ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಗೂಢಚಾರರು ರಾವಣನಿಗೆ ವಾನರ ಸೇನೆಯ ಸ್ವರೂಪವನ್ನು ತಿಳಿಸಿ ಮುಖ್ಯರಾದವರ ಪರಿಚಯ ಮಾಡಿಕೊಟ್ಟುದು ಎಂಬ 30ನೆಯ ಸರ್ಗಕ್ಕೆ ಸ್ವಾಗತ. ತತಸ್ತಮಕ್ಷೋಭ್ಯ ಫಲಂ ತತಸ್ತಮಕ್ಷೋಭ್ಯ ಫಲಂ ಲಂಕಾಧಿಪತಯೇ ಚರಾಹ ಸುವೇಲೆ ರಾಘವಂ ಶೈಲೆ ನಿಮಿಷ್ಟಂ ಪ್ರತ್ಯವೇದಯನ್. ರಾವಣನಿಂದ ಕಳುಹಿಸಲ್ಪಟ್ಟಿದ್ದ ಶಾರ್ದೂಲನೆ ಮೊದಲಾದ ಗೂಢಚಾರರು ಹಿಂದಿರುಗಿ ಬಂದು ಶ್ರೀರಾಮನು ಕದಲಿಸಲು ಅಶಕ್ಯವಾದ ವಾನರ ಸೈನ್ಯದೊಡನೆ ಸುವೇಲ ಪರ್ವತದ ಸಮೀಪದಲ್ಲಿ ಇರುವುದನ್ನು ತಿಳಿಯಪಡಿಸಿದರು. ರಾವಣನು ಗೂಢಚಾರರಿಂದ ಮಹಾಬಲಿಷ್ಠನಾದ ರಾಮನು ಬಂದಿರುವನೆಂಬ ವಾರ್ತೆಯನ್ನು ಕೇಳಿ ಸ್ವಲ್ಪ ಮಟ್ಟಿಗೆ ಉದ್ವಿಗ್ನನಾಗಿ ಶಾರ್ದೂಲನಿಗೆ ಹೇಳಿದನು, ನಿಶಾಚರನೆ, ನಿನ್ನ ಶರೀರ ಕಾಂತಿಯು ಹಿಂದಿದ್ದಂತಿಲ್ಲ. ಈಗ ನೀನು ಬಹಳ ದೀನನಾಗಿರುವಂತೆ ಕಾಣುತ್ತಿರುವೆ. ಕ್ರುದ್ಧರಾದ ಶತ್ರುಗಳಿಗೆ ಬಂಧಿಯಾಗಲಿಲ್ಲ ತಾನೆ? ರಾವಣನು ಹೀಗೆ ಪ್ರಶ್ನಿಸಲು ಭಯದಿಂದ ಗಾಬರಿಗೊಂಡಿದ್ದ ಶಾರ್ದೂಲನು ರಾವಣನಿಗೆ ಮೆದು ದನಿಯಲ್ಲಿ ಹೇಳಿದನು, ರಾವಣೇಶ್ವರ, ಆ ವಾನರ ಶ್ರೇಷ್ಠರ ಗತಿ ವಿಧಾನಗಳನ್ನು ತಿಳಿಯಲು ಗೂಢಚಾರರಾದ ನಮಗೆ ಸಾಧ್ಯವಾಗಲಿಲ್ಲ. ಅವರೆಲ್ಲರೂ ಮಹಾಪರಾಕ್ರಮಿಗಳು ಮತ್ತು ಮಹಾಬಲಿಷ್ಠರು, ಮಿಗಿಲಾಗಿ ರಾಘವನಿಂದ ರಕ್ಷಿಸಲ್ಪಡುತ್ತಿರುವವರು. ಅವರೊಡನೆ ಮಾತನಾಡಲು ಕೂಡ ಸಾಧ್ಯವಿಲ್ಲ. ಹೀಗಿರುವಾಗ ನೀವು ಯಾರು, ನಿಮ್ಮ ವಿಚಾರವೇನು ಮುಂತಾದ ಪ್ರಶ್ನೆಗಳನ್ನು ಕೇಳಲು ಹೇಗೆ ತಾನೇ ಸಾಧ್ಯ? ಸೈನ್ಯದ ಶಿಬಿರದೊಳಕ್ಕೆ ಹೋಗುವ ಮಾರ್ಗಗಳನ್ನು ಪರ್ವತ ಸದೃಶರಾದ ವಾನರರು ಎಲ್ಲ ಕಡೆಗಳಲ್ಲಿಯೂ ಕಾಯುತ್ತಿದ್ದಾರೆ. ಆದುದರಿಂದ ಶಿಬಿರದೊಳಕ್ಕೆ ಪ್ರವೇಶಿಸುವುದು ದುಸ್ಸಾಧ್ಯವೇ ಸರಿ. ನಾನಾದರೂ ಸೇನೆಯೊಳಗೆ ಪ್ರವೇಶಿಸುತ್ತಲೇ ಅಲ್ಲಿಯ ಗತಿ ವಿಧಾನಗಳನ್ನು ವಿಚಾರಿಸಲು ಪ್ರಾರಂಭಿಸಿದನು. ಅಷ್ಟರಲ್ಲಿಯೇ ವಿಭೀಷಣನ ಕಡೆಯ ರಾಕ್ಷಸರು ನನ್ನನ್ನು ಗುರುತಿಸಿ ಬಲಪೂರ್ವಕವಾಗಿ ಬಂಧಿಸಿ ಬಹಳವಾಗಿ ವಿಚಾರಿಸತೊಡಗಿದರು. ಆ ಕಪಿ ಸೈನಿಕರ ಮಧ್ಯದಲ್ಲಿ ಅಸಹನೆಯಿಂದ ಕೂಡಿ ಅತ್ಯಂತ ಕ್ರುದ್ಧರಾಗಿದ್ದ ಹಲವಾರು ವಾನರರು ಮಂಡಿಗಳಿಂದಲೂ ಮುಷ್ಟಿಗಳಿಂದಲೂ ನನ್ನನ್ನು ಗುದ್ದಿದರು, ಹಲ್ಲುಗಳಿಂದ ಕಚ್ಚಿದರು, ಅಂಗೈಗಳಿಂದ ಪ್ರಹರಿಸಿದರು. ಸೈನಿಕರ ಮಧ್ಯದಲ್ಲಿ ನನ್ನನ್ನು ಹಿಡಿದು ಅಪರಾಧಿ, ಗೂಢಚಾರ ಮುಂತಾಗಿ ಘೋಷಿಸುತ್ತಾ ಎಲ್ಲ ಕಡೆಗಳಲ್ಲಿಯೂ ಸುತ್ತಿಸಿದರು. ಹೀಗೆ ಎಲ್ಲೆಡೆಗಳಲ್ಲಿಯೂ ಸುತ್ತಾಡಿಸಿ ರಾಮನ ಬಳಿಗೆ ನನ್ನನ್ನು ಸೆಳೆದೊಯ್ದರು. ಆ ವೇಳೆಗೆ ವಾನರರ ಸತತವಾದ ಪ್ರಹಾರದಿಂದ ನನ್ನ ಶರೀರದಲ್ಲೆಲ್ಲ ರಕ್ತವು ಸ್ರವಿಸುತ್ತಿದ್ದಿತು. ನನ್ನ ಎಲ್ಲ ಅಂಗಗಳು ಬಲಹೀನವಾಗಿದ್ದವು, ಇಂದ್ರಿಯಗಳು ಶಿಥಿಲವಾಗಿದ್ದವು. ಆ ಸಮಯದಲ್ಲಿ ನಾನು ಅತ್ಯಂತ ವ್ಯಾಕುಲನಾಗಿದ್ದೆನು. ರಾಮನ ಮುಂದೆ ಹೋದಾಗಲೂ ವಾನರರು ನನ್ನನ್ನು ಪ್ರಹರಿಸುತ್ತಲೇ ಇದ್ದರು. ನಾನು ಯಾತನೆಯನ್ನು ಸಹಿಸಲಾರದೆ ಪ್ರಾಣ ರಕ್ಷಣೆಗಾಗಿ ಕೈಮುಗಿದುಕೊಂಡು ಪ್ರಾರ್ಥಿಸುತ್ತಿದ್ದೆನು. ಆ ಸಮಯದಲ್ಲಿ ರಾಘವನು, ಬೇಡ, ಬೇಡಿ ಬೇಡಿ, ಪ್ರಹರಿಸಬೇಡಿರಿ ಎಂದೆನ್ನುತ್ತಾ ನನ್ನನ್ನು ರಕ್ಷಿಸಿದನು. ರಾಮನು ಪರ್ವತದ ಬಂಡೆಗಳಿಂದಲೇ ಸಮುದ್ರವನ್ನು ತುಂಬಿ ಸೇತುವೆಯನ್ನು ನಿರ್ಮಿಸಿ ಸೈನ್ಯ ಸಮೇತನಾಗಿ ಇಲ್ಲಿಗೆ ಬಂದು ಲಂಕಾ ಪಟ್ಟಣದ ಮಹಾದ್ವಾರದಲ್ಲಿ ಧನುಷ್ ಪಾಣಿಯಾಗಿ ನಿಂತಿದ್ದಾನೆ. ಮಹಾ ತೇಜಸ್ವಿಯಾದ ರಾಘವನು ಗರುಡ ವ್ಯೂಹವನ್ನು ರಚಿಸಿ ವಾನರ ಸೈನಿಕರಿಂದ ಪರಿವೃತನಾಗಿ ನಿಂತಿದ್ದಾನೆ. ನನ್ನನ್ನು ಬಿಡುಗಡೆ ಮಾಡಿದ ನಂತರ ಅವನು ಲಂಕೆಯನ್ನು ಆಕ್ರಮಿಸಲು ತೊಡಗಿದ್ದಾನೆ. ರಾವಣೇಶ್ವರ, ರಾಮನು ಸೈನ್ಯ ಸಮೇತನಾಗಿ ಕೋಟೆಯೊಳಕ್ಕೆ ನುಗ್ಗಿ ಬರುವ ಮೊದಲೇ ಎರಡರಲ್ಲಿ ಯಾವುದಾದರೂ ಒಂದು ಕಾರ್ಯವನ್ನು ಮಾಡು. ಸೀತಾಂ ವಾಸ್ಮೈ ಪ್ರಯಚ್ಛಾಶು ಸುಯುದ್ಧಂ ವಾ ಪ್ರದೀಯತಾಂ. ಸೀತೆಯನ್ನಾದರೂ ಅವನಿಗೆ ಶೀಘ್ರವಾಗಿ ಒಪ್ಪಿಸಿಕೊಡು ಅಥವಾ ಯುದ್ಧವನ್ನಾದರೂ ಮಾಡು. ರಾಕ್ಷಸೇಶ್ವರನು ಶಾರ್ದೂಲನು ಹೇಳಿದ ಮಾತನ್ನು ಕೇಳಿ ಮನಸ್ಸಿನಲ್ಲಿಯೇ ಸಮಾಲೋಚಿಸಿ ಅತ್ಯಂತ ಮಹತ್ವಪೂರ್ಣವಾದ ಮಾತನ್ನು ಚಾರನಿಗೆ ಹೇಳಿದನು. ದೇವದಾನವ ಗಂಧರ್ವರೆಲ್ಲರೂ ಒಟ್ಟಾಗಿ ಸೇರಿ ನನ್ನ ಮೇಲೆ ಯುದ್ಧಕ್ಕೆ ಬಂದರು. ಸಮಸ್ತ ಲೋಕಗಳು ನನ್ನನ್ನು ಭಯಪಡಿಸಿದರು. ನಾನು ಸೀತೆಯನ್ನು ಮಾತ್ರ ರಾಮನಿಗೆ ಒಪ್ಪಿಸುವುದಿಲ್ಲ. ಹೀಗೆ ತನ್ನ ಅಂತಿಮ ನಿರ್ಧಾರವನ್ನು ಪುನಃ ಸ್ಪಷ್ಟಪಡಿಸಿದ ನಂತರ ರಾವಣನು ಶಾರ್ದೂಲನನ್ನು ಪ್ರಶ್ನಿಸಿದನು. ಶಾರ್ದೂಲ, ವಾನರರು ನಿನ್ನನ್ನು ಎಲ್ಲ ಕಡೆಗಳಲ್ಲಿಯೂ ಸುತ್ತಾಡಿಸಿದರೆಂದು ಹೇಳಿದೆಯಲ್ಲವೇ? ಆ ಸಮಯದಲ್ಲಿ ನೀನು ಸಾಮಾನ್ಯವಾಗಿ ಎಲ್ಲ ವಾನರ ನಾಯಕರನ್ನು ನೋಡಿರಬಹುದು. ನಿನ್ನ ಅಭಿಪ್ರಾಯದಂತೆ ಆ ವಾನರ ಸೈನ್ಯದಲ್ಲಿ ಅತ್ಯಂತ ಶೂರರಾದ ವಾನರರು ಯಾರು ಯಾರಿದ್ದಾರೆ? ಎದುರಿಸಲು ಅಸಾಧ್ಯರಾದ ವಾನರರು ಹೇಗಿದ್ದಾರೆ? ಅವರ ಪ್ರಭಾವವೆಂತಹುದು? ಎಂತಹ ವೀರರು ಯಾರ ಮಕ್ಕಳು ಅಥವಾ ಯಾರ ಮೊಮ್ಮಕ್ಕಳು? ಈ ಎಲ್ಲ ವಿಷಯಗಳನ್ನು ನನಗೆ ಯಥಾವತ್ತಾಗಿ ಹೇಳು. ಆ ವಾನರರ ಬಲಾಬಲಗಳನ್ನು ತಿಳಿದ ನಂತರವೇ ನಾನು ನನ್ನ ಕರ್ತವ್ಯವೇನು ಎಂಬುದನ್ನು ನಿಶ್ಚಯಿಸುತ್ತೇನೆ. ಶತ್ರುಗಳೊಡನೆ ಯುದ್ಧ ಮಾಡಲು ಇಚ್ಛಿಸುವವನು ಶತ್ರುಪಕ್ಷದ ಸಂಖ್ಯಾ ಬಲವನ್ನು ಅವಶ್ಯವಾಗಿ ಅರಿತಿರಬೇಕು. ರಾವಣನು ಹೀಗೆ ಹೇಳಲು ಶ್ರೇಷ್ಠ ಚಾರನಾದ ಶಾರ್ದೂಲನು ರಾವಣನ ಸನ್ನಿಧಿಯಲ್ಲಿ ಶತ್ರುಪಕ್ಷದ ನಾಯಕರ ಪರಿಚಯ ಮಾಡಿಕೊಡಲು ಉಪಕ್ರಮಿಸಿದನು. ರಾವಣೇಶ್ವರ, ವೃಕ್ಷರಜಸನ ಮಗನಾದ ಸುಗ್ರೀವನು ಯುದ್ಧದಲ್ಲಿ ಸುಲಭವಾಗಿ ಜಯಿಸಲ್ಪಡತಕ್ಕವನಲ್ಲ. ಗದ್ಗದನ ಮಗನಾದ ಜಾಂಬವಂತನೆಂಬ ಹೆಸರಿನ ವೀರನಿದ್ದಾನೆ. ಅವನು ಕೂಡ ಸುಗ್ರೀವನಂತೆಯೇ ದುರ್ಜಯನು. ಗದ್ಗದನಿಗೆ ಧೂಮ್ರನೆಂಬ ಮತ್ತೊಬ್ಬ ಮಗನೂ ಇದ್ದಾನೆ. ಅವನು ಮಹಾಪರಾಕ್ರಮಿ. ಕೇಸರಿಯು ಇಂದ್ರನ ಗುರುವಾದ ಬೃಹಸ್ಪತಿಯ ಮಗ. ಅವನ ಮಗನೇ ಸುಪ್ರಸಿದ್ಧನಾದ ಹನುಮಂತ. ಅವನೇ ಈ ಹಿಂದೆ ಲಂಕೆಗೆ ಬಂದು ಅನೇಕ ರಾಕ್ಷಸರನ್ನು ಸಂಹಾರ ಮಾಡಿ ಹೋದವನು. ಯಮಧರ್ಮನ ಮಗನಾದ ಧರ್ಮಾತ್ಮನಾದ ಮತ್ತು ಪರಾಕ್ರಮಿಯಾದ ಸುಷೇಣನು ವಾನರ ಸೈನ್ಯದಲ್ಲಿ ನಾಯಕನಾಗಿದ್ದಾನೆ. ದಧಿಮುಖನೆಂಬ ಹೆಸರಿನ ವಾನರನು ಚಂದ್ರನ ಮಗನು. ಸುಮುಖ, ದುರ್ಮುಖ ಮತ್ತು ವೇಗದರ್ಶಿ ಎಂಬ ಮೂವರು ವಾನರರು ಮೃತ್ಯುವಿನ ಮಕ್ಕಳು. ನಿಶ್ಚಯವಾಗಿಯೂ ಬ್ರಹ್ಮನು ಮೃತ್ಯುವನ್ನೇ ಈ ಮೂವರು ವಾನರರ ರೂಪದಲ್ಲಿ ಸೃಷ್ಟಿಸಿದ್ದಾನೆ. ವಾನರ ಸೈನ್ಯಕ್ಕೆ ಸೇನಾಪತಿಯಾಗಿರುವ ನೀಲನು ಅಗ್ನಿಯ ಮಗನು. ಸುವಿಖ್ಯಾತನಾದ ಹನುಮಂತನು ವಾಯುವಿನ ಮಗನು.
ದುರ್ದರ್ಶನಾದ ಮಹಾಬಲಿಷ್ಠನಾದ ಅಂಗದನು ಇಂದ್ರನ ಮೊಮ್ಮಗ. ಬಲಿಷ್ಠರಾದ ಮೈಂದ ದ್ವಿವಿಧರಿಬ್ಬರು ಅಶ್ವಿನಿ ದೇವತೆಗಳ ಮಕ್ಕಳು. ಕಾಲ ಮತ್ತು ಅಂತಕರ ಪರಾಕ್ರಮಕ್ಕೆ ಸದೃಶವಾದ ಪರಾಕ್ರಮವುಳ್ಳ ಗಜ, ಗವಯ, ಗವಾಕ್ಷ, ಶರಭ, ಗಂಧಮಾದನ ಎಂಬ ಐವರು ಕಪಿನಾಯಕರು ಯಮರಾಜನ ಮಕ್ಕಳು. ಹೀಗೆ ದೇವತೆಗಳಿಂದಲೇ ಜನ್ಮವನ್ನು ಪಡೆದಿರುವ ಯುದ್ಧಾಕಾಂಕ್ಷಿಗಳಾದ ಶೂರವೀರರಾದ ಮಹಾ ತೇಜಸ್ವಿಗಳಾದ ವಾನರರ ಸಂಖ್ಯೆಯು 10 ಕೋಟಿ. ಉಳಿದವರ ವಿಷಯವನ್ನು ಹೇಳಲು ಉತ್ಸಾಹವು ನನಗಿಲ್ಲ, ಏಕೆಂದರೆ ಅವರ ಸಂಖ್ಯೆಯು ಅಷ್ಟು ಅಪಾರವಾಗಿದೆ. ಸಿಂಹದಂತೆ ಮೈಕಟ್ಟುಳ್ಳ ಯುವಕನಾದ ರಾಮನು ದಶರಥನ ಮಗನು. ಖರ ದೂಷಣ ತ್ರಿಶಿರಸರನ್ನು ಸಂಹಾರ ಮಾಡಿದ ವೀರನು ಅವನೇ. ರಾಮನ ಪರಾಕ್ರಮಕ್ಕೆ ಸಾಟಿಯಾಗಿರುವ ಪರಾಕ್ರಮವುಳ್ಳವನು ಈ ಭೂಮಂಡಲದಲ್ಲಿಯೇ ಮತ್ತೊಬ್ಬನಿಲ್ಲ. ವಿರಾಧ, ಯಮಸ್ವರೂಪನಾಗಿದ್ದ ಕಬಂಧ ಇವರು ರಾಮನಿಂದಲೇ ಹತರಾದರು. ವಕ್ತುಂ ನ ಶಕ್ತೋ ರಾಮಸ್ಯ ಗುಣಾನ್ ಕಶ್ಚಿನ್ನ ರಕ್ಷಿತೌ. ಅವನ ಅಪಾರ ಗುಣವನ್ನು ವಿವರಿಸಿ ಹೇಳಲು ಸಮರ್ಥನಾಗಿರುವ ಮನುಷ್ಯನು ಯಾವನೂ ಈ ಭೂಮಂಡಲದಲ್ಲಿಲ್ಲ. ಜನಸ್ಥಾನದಲ್ಲಿದ್ದ ಎಲ್ಲ ರಾಕ್ಷಸರು ಅವನಿಂದಲೇ ಹತರಾದರು. ರಾಮನ ತಮ್ಮನಾದ ಧರ್ಮಾತ್ಮನಾದ ಲಕ್ಷ್ಮಣನು ಗಜರಾಜನಿಗೆ ಅನುರೂಪವಾದ ಪರಾಕ್ರಮವುಳ್ಳವನು. ಅವನ ಬಾಣಕ್ಕೆ ಲಕ್ಷ್ಯನಾಗುವ ಇಂದ್ರನು ಕೂಡ ಜೀವವನ್ನು ಉಳಿಸಿಕೊಳ್ಳಲಾರನು. ಇವರೇ ಅಲ್ಲದೆ ವಾನರ ಸೇನೆಯಲ್ಲಿ ಶ್ವೇತ ಮತ್ತು ಜ್ಯೋತಿರ್ಮುಖರೆಂಬುವರು ಇದ್ದಾರೆ. ಇವರಿಬ್ಬರು ಸೂರ್ಯನ ಮಕ್ಕಳು. ಹೇಮಕೂಟನೆಂಬ ವಾನರ ಶ್ರೇಷ್ಠನು ವರುಣನ ಪುತ್ರನು. ವೀರನಾದ ಕಪಿಶ್ರೇಷ್ಠನಾದ ನಲನು ವಿಶ್ವಕರ್ಮನ ಪುತ್ರನು. ಮಹಾಪರಾಕ್ರಮಿಯಾದ ವೇಗವಂತನಾದ ಸುದುರ್ಧರನು ವಸುವಿನ ಮಗನು. ರಾಕ್ಷಸ ಶ್ರೇಷ್ಠನಾದ ನಿನ್ನ ತಮ್ಮ ವಿಭೀಷಣನು ರಾಮನಿಂದ ಲಂಕಾ ರಾಜ್ಯವನ್ನು ಪಡೆದುಕೊಂಡು ಈಗ ಅವನ ಹಿತದಲ್ಲಿಯೇ ನಿರತನಾಗಿದ್ದಾನೆ. ರಾವಣೇಶ್ವರ, ಹೀಗೆ ನಾನು ನಿನಗೆ ಸುವೇಲ ಪರ್ವತದ ಬಳಿಯಲ್ಲಿ ನಿಂತಿರುವ ವಾನರ ಸೈನ್ಯದ ಪೂರ್ಣ ಪರಿಚಯವನ್ನು ಮಾಡಿಕೊಟ್ಟಿರುತ್ತೇನೆ. ಮುಂದೆ ಮಾಡಬೇಕಾಗಿರುವ ಕಾರ್ಯಕ್ಕೆ ನೀನೇ ನಿಯಾಮಕನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 30ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.